Challenging star Darshan box office Sultan ಅವರು ಇವತ್ತು ಜೈಲ್ ಪಾಲಾಗ್ತಾರೆ ಅಂತ ಹೇಳಿ ಅನೇಕ ಜನ ಕಾಯ್ತಾ ಇದ್ರು. ಬಟ್ ಮತ್ತೆ ಐದು ದಿವಸ ಕಸ್ಟಡಿ ಕೊಟ್ಟಿದ್ದಾರೆ. ಯಾರೆಲ್ಲ ದರ್ಶನ್ ಅಭಿಮಾನಿಗಳು ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ಹೋಗಿ ಜೈಕಾರ ಹಾಕ್ತೀರಾ, ಕೂಗ್ತೀರಾ, ಹಾಗೆ ಕೆಲವೊಂದು ರೀಲ್ಸ್ ನೋಡ್ದೆ, ನಾನ್ ದರ್ಶನ್ ಅವ್ರನ್ನ ಬಿಟ್ಟಿಲ್ಲ ಅಂದ್ರೆ, ಬಿಡುಗಡೆ ಮಾಡಿಲ್ಲ ಅಂದ್ರೆ ಪಾಯ್ಸನ್ ಕುಡ್ದು ಸತ್ತೋಗ್ಬಿಡ್ತೀನಿ, ನಮ್ ಬಾಸ್ ಅವರು, ನನ್ನ ಹೆಂಡತಿ ಮಕ್ಳು ಏನಾದ್ರೂ ಪರವಾಗಿಲ್ಲ, ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಮಾತಾಡ್ತಾ ಇರೋಂತ ಅವಿವೇಕಿಗಳೇ, ಫಸ್ಟ್ ನಿಮ್ಮ ಮನೆಗ್ ನೀವು ಉಪಕಾರಿ ಆಗ್ರಿ. ಮನೆಗ್ ಮಾರಿ ಊರ್ಗ್ ಉಪಕಾರಿ ನೀವೆಲ್ಲಾರುನು. ಇವತ್ತು ಒಂದು ಮಹಿಳೆಯಿಂದ, ಪವಿತ್ರ ಗೌಡ ಇಂದ ಹದಿನೇಳು ಜನ ಕುಟುಂಬ ಬೀದಿ ಪಾಲಾಗಿದ್ದಾರೆ, ಅನಾಥರಾಗಿದ್ದಾರೆ. ಒಂದು ಕಡೆ ರೇಣುಕಾ ಸ್ವಾಮಿ ಕುಟುಂಬ, ಇನ್ನೊಂದು ಹದಿನೈದು ಜನ ಕುಟುಂಬ. ಇವಳಿಂದ ಎ ಸೆವೆನ್ ಆರೋಪಿ ಅನು ಅಲಿಯಾಸ್ ಅನೂಪ್ ಕುಮಾರ್ ಅವರು ತಂದೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಇವಳು ಒಬ್ಬಳು ಮಾಡಿದಂತ ಅವಿವೇಕಿ ಕೆಲ್ಸದಿಂದ ಯಾರಿಗೆಲ್ಲ ಬ್ಯಾಡ್ ಕಮೆಂಟ್ಸ್ ಬರೋದಿಲ್ಲ? ಎಲ್ಲಾರ್ಗೂ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೇಕು ಅಂದ್ರೆ ಬ್ಯಾಡ್ ಕಮೆಂಟ್ಸ್ ಅಕ್ಸೆಪ್ಟ್ ಮಾಡ್ಕೊಬೇಕು, ಗುಡ್ ಕಮೆಂಟ್ಸ್ ಅಕ್ಸೆಪ್ಟ್ ಮಾಡ್ಕೊಬೇಕು. ಆದ್ರೆ ಯಾರೋ ಬ್ಯಾಡ್ ಕಮೆಂಟ್ ಹಾಕ್ಬಿಟ್ರು ದೊಡ್ಡ ಹೀರೋಯಿನ್ ಅಂತ ಹೇಳಿ ಹೋಗ್ಬಿಟ್ಟು ಹದಿನೇಳು ಜನ ಸೇರ್ಕೊಂಡು ಒಂದು ಕೊಲೆ ಮಾಡಿ ಈ ಲೆವೆಲ್ ರಂಪಾಟ ಮಾಡಿ ಇಟ್ಟಿದ್ದೀರಲ್ವಾ? ಇವತ್ ಯಾರ್ ಬೀದಿಗೆ ಬಂದಿರೋದು? ನಿಮ್ಮ ನಿಮ್ಮ ಕುಟುಂಬ ಬೀದಿಗೆ ಬಂದಿರೋದು. ಯಾರು ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಅವ್ರ ಕುಟುಂಬ ಬೀದಿಗೆ ಬಂದಿದೆ. ಆ ಯಾರು ಹದಿನೇಳು ಜನ, ಹದಿನೇಳು ಜನದಲ್ಲಿ ಅವ್ರಿಬ್ರನ್ನು ಬಿಟ್ಬಿಡಿ, ಲೈಫ್ ಸೆಟಲ್ಡ್ ಅವರು, ಅವರಿಬ್ರು life settled, luxury life. But ಈ ಹದಿನೈದು ಜನ ಇದಾರಲ್ಲ ಅವ್ರ ಕುಟುಂಬ, ಇವ್ರು ಯಾರೆಲ್ಲ ಆರೋಪಿ ಇದ್ದಾರೆ, ಇಲ್ಲ ಅಂದ್ರೂ ಒಂದ್ ಐದಾರು ವರ್ಷದಿಂದ ದರ್ಶನ್ ಜೊತೆ ಇರ್ತಾರೆ. ಬಟ್ ಇವತ್ತು ಅವ್ರ ಕುಟುಂಬದವ್ರನ್ನ ನೋಡಿದ್ರೆ ಅವ್ರಿಗಿರೋದಕ್ ಮನೆ ಇಲ್ಲ, ಹೆಂಚಿನ ಮನೇಲಿದ್ದಾರೆ, ಬಡವರು, ಹಾಕೊಳಕ್ ಬಟ್ಟೆ ಇಲ್ಲ, ಕಡು ಬಡವರು. ಎಷ್ಟು ಅವ್ರ ಕಣ್ಣೀರು ಆಕ್ರಂದನ ಇದಲ್ವಾ? ನಿಜವಾಗ್ಲೂ ದರ್ಶನ್ ಫ್ಯಾನ್ಸ್ ನಿಮ್ಮಲ್ಲಿ ಮಾನವೀಯತೆ, ಮನುಷ್ಯತ್ವ ಅದು ನಿಜವಾಗ್ಲೂ ಉಳ್ಕೊಂಡಿದ್ರೆ, ನಿಜ ನೀವು ದರ್ಶನ್ ಅಭಿಮಾನಿಗಳೇ ಆಗಿದ್ರೆ, ಯಾರೆಲ್ಲ ಇವಾಗ ಆರೋಪಿಗಳು ಜೈಲಲ್ಲಿ ಇದಾರಲ್ವಾ, ಸ್ಟೇಷನ್ ಕಸ್ಟಡಿಯಲ್ಲಿ ಇದಾರಲ್ಲ, ಅವ್ರ ಕುಟುಂಬನ ಭೇಟಿ ಮಾಡಿ ಅವ್ರ ಕುಟುಂಬ ಜೊತೆ ನಿಲ್ಲುವಂತ ಕೆಲಸ ಮಾಡಿ. ನಿಮಗೆ ಮಾನವೀಯತೆ ಇದ್ರೆ ರೇಣುಕಾ ಸ್ವಾಮಿ ಅವ್ರ ಕುಟುಂಬ ಜೊತೆ ನಿಂತ್ಕೊಳ್ಳಿ. ಏನ್ ತಪ್ಪಾಗಿದೆ ತಪ್ಪಾಗಿದೆ ಬೇಡ, ಬಟ್ ಇವತ್ತು ಅವರೆಲ್ಲ ಅನಾಥರಾಗಿ ಬೀದಿ ಪಾಲಾಗಿ ಕಡು ಬಡವ್ರಿ, ಅವ್ರಿಗೆ ತಿನ್ನ ಕೂಡ ಗತಿ ಇಲ್ಲ, ಅವ್ರಿಗೆ ಏನು ಒಂದು ವ್ಯವಸಾಯ ಇಲ್ಲ, ಏನು ದುಡಿಮೆ ಇಲ್ಲ, ಅವ್ರ ಮಕ್ಕಳನ್ನೇ ನಂಬ್ಕೊಂಡಿದ್ದಾರೆ. ಒಬ್ಬರ ಬಾಯಲ್ಲಿ ಕೂಡ ನನ್ ಮಗ ಅಂತವನಲ್ಲ ಅಂತವನಲ್ಲ ಅಂತ ಹೇಳೋರೆ ಹೊರತು ಯಾರು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ. ಅಂತವ್ರನ್ನೆಲ್ಲ ಈ ಪವಿತ್ರ ಗೌಡ ಇವಳು ಲಕ್ಸುರಿ ಲೈಫ್ಗೆ, ಇವಳು ತೇವ್ಲಿಗೆ, ಇವಳು ಒಂದು ಸೆಟಲ್ಡ್ ಲೈಫ್ಗೆ ಇಂಥವ್ರನ್ನೆಲ್ಲ ಬಲಿ ತಗೊಂಡಿದ್ದಾಳಲ್ಲ. ಖಂಡಿತವಾಗ್ಲೂ ಆ ಬಡವ್ರ ಶಾಪ ಅವ್ರ ಬಡವ್ರ ಕಣ್ಣೀರುಗಳಿಗೆ ತಟ್ಟದಿರ ಇರುತ್ತಾ? ಯಾಕೆ ಕೆಲವು ಹೆಣ್ಮಕ್ಳಿಗೂ ಕಂಡೋರ್ ಮನೆ ಗಂಡಸ್ರಂದ್ರೆ ಅಷ್ಟಿಷ್ಟ? ಕಂಡೋರ್ ಮನೆದಲ್ಲಿ ಇನ್ನೊಂದ್ ಇನ್ನೊಬ್ಬ ಅವನ್ಗೆ ಎಂತಿ ಇದ್ದಾಳೆ ಅಂತ ಗೊತ್ತಿದ್ರೇನು, ಇಲ್ಲ ಅವನ್ಗೆ ಗಂಡ ಇದ್ದಾನೆ ಅಂತ ಗೊತ್ತಿದ್ರೇನು, ಯಾಕೆ ಕಂಡೋರ್ ಮನೆ ಗಂಡ ಹೆಂಡತಿರ್ ಮೇಲೆ ಕಣ್ಣು ಕೆಲವ್ರಿಗೆಲ್ಲಾರ್ಗುನು?
ಇವಳು ಲೈಫ್ ಸೆಟಲ್ ಮಾಡ್ಕೊಂಡ್ಲ, ಸೆಟಲ್ ಮಾಡ್ಕೊಬೇಕು. ಬಟ್ ಇವತ್ತು ಯಾರಿಗೆ ಕೆಟ್ಟ ಹೆಸರು ಬರ್ತಾರೋದು? ವಿಜಯಲಕ್ಷ್ಮಿ ಅವ್ರ ಕತೆ ಏನು, ಅವ್ರ ಮಗ ಕತೆ ಏನು? ಆರೋಪಿಗಳು ಒಬ್ಬೊಬ್ರು ಯಾರ್ಯಾರು ಕಸ್ಟಡಿದಲ್ಲಿದ್ದಾರೋ ಅವ್ರ ಕುಟುಂಬಗಳನ್ನ ನೋಡ್ತಾ ಇದ್ರೆ ಕಣ್ಣಲ್ಲಿ ರಕ್ತ ಬರುತ್ತೆ. ಎಂತ ಪರಿಸ್ಥಿತಿ ರೀ! ಅಷ್ಟು ಬಡವರು ಅಭಿಮಾನಿ ಅಭಿಮಾನಿಗಳಂತ ಹೇಳ್ಕೊಂಡು ಜೊತೆಲಿದ್ದೀರಲ್ಲ, ದರ್ಶನ್ ಅವರ ಅಭಿಮಾನಿಗಳು ಜೊತೆಲಿದ್ದವ್ರನ್ನಾದ್ರೂ ಉದ್ಧಾರ ಮಾಡೋದ್ ಬೇಡ್ವಾ? ಈ ತರ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅವ್ರನ್ನಾದ್ರೂ ಒಂದು ಸೆಟಲ್ಡ್ ಲೈಫ್ ಮಾಡೋದ್ ಬೇಡ್ವಾ? ಹೆಂಚು ಮನೇಲಿ ಶೀಟ್ ಮನೇಲಿದ್ದಾರೆ, ಅವ್ರ ಕಣ್ಣೀರಲ್ಲಿ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗತ್ತಾ? ತುಂಬಾ ಕೆಟ್ಟ ಪರಿಸ್ಥಿತಿ ಬರುತ್ತೆ ಇವ್ರಿಗೆಲ್ಲ. ಇವಾಗ ಬೈಲಾಗಲ್ಲ, ಸುಮಾರು ಆರ್ ತಿಂಗ್ಳು ಆಗೇ ಆಗುತ್ತೆ ಬೈಲಾಗೋದು. ಬಟ್ ಆ ದುಡುಕ್ ಬುದ್ಧಿ ಇದೆ ಅಲ್ವಾ, ಆ ಕೆಟ್ಟ ಘಟನೆ, ಆ ಕೆಟ್ಟ ಕೋಪದಿಂದ ಇವತ್ತು ಎಷ್ಟೆಲ್ಲ ರಾದಂತ ಎಷ್ಟು ಜನ ಕುಟುಂಬ, ಈ ಪವಿತ್ರ ಗೌಡ ಒಬ್ಬಳಿಗೋಸ್ಕರ ಎಷ್ಟು ಜನ ಕುಟುಂಬ ಅನಾಥ ಆಗಿದೆ. ಅಲ್ಲಿರುವಂತ ಅಷ್ಟು ಆರೋಪಿಗಳೇನ್ ದೊಡ್ಡ ಡಾನ ಇಲ್ಲ ಹೀರೋನ ವಿಲನ್ನ ನೀವೆಲ್ಲಾರು? ನಿಮಗೆ ತಿನ್ನೋದು ಗತಿ ಇಲ್ಲ, ನಿಮ್ಮ ತಂದೆ ತಾಯಿನ ಸಾಕಕ್ ಯೋಗ್ಯತೆ ಇಲ್ಲ, ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕಕ್ ಯೋಗ್ಯತೆ ಇಲ್ದಿರ ಬಾಸ್ ಬಾಸ್ ಅನ್ಕೊಂಡ್ ಜೈಕಾರ ಹಾಕೊಂಡು ಇವತ್ತು ನಿಮ್ಮ ಕುಟುಂಬನ ಬೀದಿ ಪಾಲ್ ಮಾಡಿಟ್ಟಿದ್ದೀರಲ್ವಾ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ ಯಾರಿಗೂನು? ಅಭಿಮಾನ ಇರ್ಬೇಕು ರೀ. ಇವಾಗ ನಾವು ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ದೇವ್ರು ನಮ್ಗೆ ಒಳ್ಳೇದ್ ಮಾಡಿದ್ರೆ ಮಾತ್ರಪ್ಪ ಒಳ್ಳೇದ್ ಮಾಡ್ತು, ಅರ್ಕೆ ತೀರ್ಸೋಣ, ಕಾಣಿಕೆ ಹಾಕೋಣ ಅಂತ ಹೋಗ್ತೀರಿ ಅಲ್ವಾ? ಎಲ್ಲಾದ್ರಲ್ಲೂ ಏನಾದ್ರೂ ಉಪಯೋಗ ಇದ್ರಲ್ವಾ? ನೀವ್ ಅವ್ರನ್ನ ಉದ್ಧಾರ ಮಾಡ್ತಾ ಇದ್ದೀರಾ, ಅವ್ರು ಒಬ್ಬಳು ಬಿಟ್ಟು ಒಬ್ಬಳು ಬಿಟ್ಟು ಹೆಂಡತಿ ಕೀಪು ಗರ್ಲ್ ಫ್ರೆಂಡ್ ಅನ್ಕೊಂಡು ಅವ್ರು ಉದ್ಧಾರ ಆಗ್ತಾ ಇದಾರೆ, ನೀವು ನಿಮ್ ಸಂಸಾರ ಬೀದಿಗ್ಲಿಗ್ ಬರ್ತಾ ಇದೆ. ಈ ಅಭಿಮಾನ ಅನ್ನೋ ಹುಚ್ಚುತನ ಬಿಟ್ಬಿಡಿ. ನೀವೆಲ್ಲ ಹೋಗಿ ದುಡ್ಡು ಕೊಟ್ಟಿ ನೋಡಿದ್ರೇನೆ ಅವ್ರು ಆಕ್ಟರ್ ಹಾಕೋದು, ಆಕ್ಟ್ರೆಸ್ ಆಗೋದು, ಕೋಟ್ಯಾಂತರ ರೂಪಾಯಿ ಮಾಡ್ಕೊಳ್ಳೋದು. ಬಟ್ ನೀವೆಲ್ಲ ಎಲ್ಲಿದ್ದೀರಾ? ನಿಮ್ಗೆಲ್ಲ ಹೌದು ದರ್ಶನ್ ಅವ್ರ ಮೇಲೆ ಪ್ರೀತಿ ಇದೆ, ಬಾಸು ಆಯ್ತು, ಎಲ್ಲಾ ಪರವಾಗಿಲ್ಲ. ಬಟ್ ನಿಮ್ಮ ಮನೆ ಉದ್ಧಾರ ಆಗ್ಬೇಕಲ್ವಾ? ನಿಮ್ಮ ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನ ಬೀದಿಗೆ ಹಾಕ್ಬಿಟ್ಟು ಕಂಡೋರ್ನ ಉದ್ಧಾರ ಮಾಡುವಂತ ಗ್ರಾಚಾರ ಏನ್ರಿ ನಿಮ್ಗೆಲ್ಲಾರ್ಗುನು? ನಮಗ್ ಹೊಟ್ಟೆಗಿದ್ರೆ ಮಾತ್ರ ನಾವ್ ಇನ್ನೊಬ್ರಿಗೆ ಹಾಕ್ಬೇಕು. ನಮ್ಮ ಸಮಸ್ಯೆ ನಾವ್ ಬಗೆಹರಿಸ್ಕೊಳಕಾದ್ರೆ ಮಾತ್ರ ನಾವ್ ಇನ್ನೊಬ್ಬರ ಸಮಸ್ಯೆನ ಬಗೆಹರಿಸ್ಕೊಳಕ್ ನಿಂತ್ಕೊಳ್ಬೇಕು. ನಮ್ಗೇನು ಗೊತ್ತಿಲ್ದಿರಾ ಇವತ್ತ ಆ ತಂದೆ ತಾಯಿ ಟಿವಿ ಹಾಕಿದ್ರೆ ಪಾಪ ಆ ಕಡು ಬಡವ್ರ ಕಣ್ಣೀರು ಅಸಹ್ಯ ಆಗುತ್ತೆ. ಇವಳು ಒಬ್ಳಿಂದ ಹೆಣ್ಣು ಮನೆಗ್ ದೀಪ ಆಗ್ಬೇಕಂತೆ, ಮನೆಗೆ ಬೆಂಕಿ ಇಡೋಂತ ಕೆಲ್ಸ ಮಾಡಿದಾಳೆ ಅವಳು ಪವಿತ್ರ ಗೌಡ. ಅವಳು ಲಕ್ಸುರಿ ಲೈಫ್, ಅವಳ ಲೈಫ್ ಸೆಟಲ್ಡ್. ಏನ್ ಮಾಡ್ತಾರೆ ಅವಳು? ಆರಾಮಾಗಿ ಜೈಲಲ್ಲಿ ಇರ್ತಾಳೆ, ಬೇಲ್ ಮಾಡಿಸ್ಕೊಳ್ತಾಳೆ. ಅಲ್ಲೂ ನೋಡಿ, ಅಲ್ಲೂ ದಿಮಾಕು, ಅಲ್ಲೂ ಅಹಂಕಾರನೇ, ಏನು ಒಂದು ಭಯ ಭಕ್ತಿ ಅನ್ನೋದು ಇಲ್ಲ. ಇಂಥ ತಪ್ಪಾಗಿದೆ ಅಲ್ಲ, ನನ್ನಿಂದ ಇಷ್ಟು ದೊಡ್ಡ ಘಟನೆ ನಡೆದಿದೆಲ್ಲ. ದರ್ಶನ್ ಅವರೇ ಆಗ್ಲಿ, ಈ ಒಂದು ತಗೊಳ್ಳೋದಕ್ಕೆ ಈ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಯಾರು? ಪವಿತ್ರ ಅವರು ಈ ಮೆಸೇಜಸ್ ಹಿಂಗ್ ಬಂದಿದೆ ಅಂತ ಹೇಳಿ ಆ ಹುಡುಗರ ಹತ್ರ ಹೇಳಿ, ಅವ್ನು ಯಾವನೋ ಚಿತ್ರದುರ್ಗ ದರ್ಶನ್ ಅಭಿಮಾನಿಗಳ ಸಂಘ ಅಧ್ಯಕ್ಷ ಅಂತೆ, ಅದ್ ನಿನ್ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಗೊತ್ತಿಲ್ಲ. ಎಷ್ಟೋ ಜನ ಕಮೆಂಟ್ ಬರೋ ಕಮೆಂಟ್ಸ್ಗೆಲ್ಲ ನೀವು ರಿಪ್ಲೈ ಮಾಡ್ಕೊಂಡು ರಿಯಾಕ್ಟ್ ಮಾಡ್ಕೊಂಡು ಬಿಟ್ಟಿದ್ರೆ, ನಂದೇ ಒಂದು ಇನ್ಸಿಡೆಂಟ್ ನಡೀತು, ಎಷ್ಟೆಲ್ಲ ಕಮೆಂಟ್ಸ್ ಬಂತು, ಕಮೆಂಟ್ ಕೆಟ್ಟ ಕೆಟ್ಟ ಕಮೆಂಟ್ ಬಂತು. ಏನಾದ್ರೂ ಮಾತಾಡೋದ್ನ ನಾನು?
ಸೋಷಿಯಲ್ ಲೈಫಲ್ಲಿ ಇದ್ದೋಗ, ಪಬ್ಲಿಕ್ ಲೈಫಲ್ಲಿ ಇದ್ದೋಗ ನೆಗೆಟಿವ್ ಕಾಮನ್. ಬಟ್ ಈ ಒಂದು ಇನ್ಸಿಡೆಂಟು ಎಲ್ಲರೂ ಅಷ್ಟೇ, ಯಾರೆಲ್ಲ ಆಕ್ಟರ್ಗೆ ಆಕ್ಟ್ರೆಸ್ಗೆ ಅಭಿಮಾನಿ ಆಗಿದ್ದೀರಾ, ನಿಮ್ ಅಭಿಮಾನ ಪ್ರೀತಿ ವಿಶ್ವಾಸದಲ್ಲಿ ಅವ್ರ ಫಿಲಮ್ ನೋಡೋ ಮೂಲಕ ತೋರಿಸಿ. ಈ ತರ ಕೊಲೆ ಮತ್ತೊಂದು ಅವ್ರಿಗೆ ಪ್ರಾಣ ತೆಗೆಯುವಂಥದ್ದು, ಮತ್ತೆ ಏನಿವನ ಯಾವನವನ ಅಭಿಮಾನಿಗೆ ಹೇಳ್ಕೊಳ್ತಾರೆ, ನಾನು ಕತ್ಕುಯ್ಕೊಂಡ್ ಸತ್ತೋಗ್ಬಿಡ್ತೀನಿ, ಸೂಸೈಡ್ ಮಾಡಿ ಸತ್ರ ನಿನ್ ನೀನ್ ಸಾಯ್ತೀಯ, ನಿನ್ ಹೆಂಡತಿ ಮಕ್ಳು ಬೀದಿಗೆ ಬರ್ತಾರ, ನಿನ್ ಹೆಂಡತಿ ಮಕ್ಳು ಅನಾಥರ ಆಗ್ತಾರೆ, ಅವ್ರಿಗೇನಾದ್ರೂ ಆಗತ್ತಾ? ಅಭಿಮಾನ ಅನ್ನೋದು ಇರ್ಬೇಕು. ಅವ್ನ್ ಯಾವೊಂದೋ ರೀಲ್ಸ್ ನೋಡ್ತಾ ಇದ್ದೆ, ನಿಮ್ಗೆಲ್ಲ ಏನ್ ಬುದ್ಧಿ ಇಲ್ವಾ? ನಿಮ್ ಎತ್ತಿರೋ ತಂದೆ ತಾಯಿ ನಿಜವಾದ ಹೀರೋ ನಿಮ್ಗೆಲ್ಲಾರ್ಗು. ನೀವೆಲ್ಲ ಇಲ್ಲಿ ಅವನ್ಗೆ ಅಭಿಮಾನ, ನಮ್ ಬಾಸು ನಮ್ ಹೀರೋ ಸಲಾ ಮಾಡ್ಕೊಂಡ್ ಬಕೆಟ್ ಇಟ್ಕೊಂಡಿರ್ತೀರಲ್ಲ, ನೀವೆಲ್ಲ ಈ ಭೂಮಿ ಮೇಲೆ ಹುಟ್ಟಬೇಕಂದ್ರೆ ನಿಮ್ಮ ತಂದೆ ತಾಯಿ ಇಂಪಾರ್ಟೆಂಟು. ನಿಮ್ ತಂದೆ ತಾಯಿ ಇಲ್ಲ ಅಂದಿದ್ರೆ ನೀವು ಈ ಭೂಮಿ ಮೇಲೇನೆ ಬರ್ತಾ ಇರ್ಲಿಲ್ಲ. ನಮ್ಮ ನಿಜವಾದ ಹೀರೋ ಹೀರೋಯಿನ್ ಅಂತ ಅಂದ್ರೆ ಅದು ನಮ್ಮ ತಂದೆ ತಾಯಿ. ಫಸ್ಟ್ ಅವ್ರನ್ನ ಗೌರವಿಸಿ, ಅವ್ರನ್ನ ಪ್ರೀತಿಸಿ, ಅವ್ರ ಲೈಫ್ ಸೆಟಲ್ ಮಾಡಿ, ಅವ್ರಿಗೆಲ್ಲಾ ಜೋಪಾನ ಮಾಡಿ, ಅವ್ರ ಅವ್ರ ಲೈಫಲ್ಲಿ ಏನೂ ಪ್ರಾಬ್ಲಮ್ ಇಲ್ದಿರೋ ತರ ಸೆಟಲ್ ಮಾಡಿ ಬೇರೆ ಯಾವನ್ಗಾದ್ರೂ ಬಕೆಟ್ ಇಡೀರಿ. ಒಬ್ಬೊಬ್ರದ್ದು ಟಿವಿದಲ್ಲಿ ನೋಡ್ತಾ ಇದ್ರೆ ಅಷ್ಟು ಜನ, ಏನು ಹದಿನೈದು ಜನ ಆರೋಪಿಗಳ ಕುಟುಂಬ ನೋಡಿದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಝೀರೋ. ಇನ್ಯಾವ ಸೀಮೆ ಅಭಿಮಾನ ನೀವೆಲ್ಲಾರುನು? ಆಯ್ತು, ದರ್ಶನ್ ಅವ್ರ ಜೊತೆ ಇದ್ದಕ್ಕಾದ್ರೂ ನಿಮ್ ಲೈಫ್ ಸೆಟ್ಲ್ ಮಾಡ್ಕೊಂಡಿದ್ದೀರಾ? ಅಪ್ಪ ಅಮ್ಮಗೊಂದ್ ಮನೆ ಮಾಡ್ಕೊಟ್ಟಿದ್ದೀರಾ? ಇಲ್ಲ ಏನಾದ್ರೂ ಅವ್ರಿಗೊಂದ್ ಕಾಸು ಏನಾದ್ರೂ ಒಂದ್ ಸೇವಿಂಗ್ಸ್ ಮಾಡಿಟ್ಟಿದ್ದೀರಾ? ಏನು ಇಲ್ದಿರ ಜೈಲಲ್ಲಿ ಹೋಗಿ ಕೂತಿದ್ದೀರಲ್ವಾ? ಅವ್ರು ಹೇಳ್ತಾರೆ ನಮ್ಮ ಹತ್ರ ಬೇಲ್ ಮಾಡ್ಸಕ್ ದುಡ್ಡಿಲ್ಲ, ನಮ್ಮ ಹತ್ರ ಏನೂ ಇಲ್ಲ, ನೆಕ್ಸ್ಟ್ ನಾನು ಇದೇ ತರ ಕೊರ್ಗಿ ಕೊರ್ಗಿ ಸತ್ತೋಗ್ತೀನಿ ಅಂತ ಹೇಳಿ. ಇನ್ನು ಎಷ್ಟು ಜನ ಪ್ರಾಣ ಬಲಿ ಆಗ್ಬೇಕು? ದಯವಿಟ್ಟು ದರ್ಶನ್ ಅಭಿಮಾನಿಗಳಿಗೆ ನಾನ್ ಹೇಳೋದು, ನಿಜವಾಗ್ಲೂ ನಿಮ್ಗೆ ದರ್ಶನ್ ಅವ್ರ ಮೇಲೆ ಅಷ್ಟೊಂದು ಅಭಿಮಾನ ಇತ್ತು ಅಂದ್ರೆ, ಯಾರೆಲ್ಲ ಇವಾಗ ಆರೋಪಿಗಳು ಜೈಲಲ್ಲಿದ್ದಾರೆ, ಕಸ್ಟಡಿದಲ್ಲಿದ್ದಾರೆ, ಅವ್ರ ಕುಟುಂಬದ ಜೊತೆ ನಿಲ್ಲುವಂತ ಕೆಲಸ ಮಾಡಿ. ರೇಣುಕಾ ಸ್ವಾಮಿ ಅವ್ರ ಕುಟುಂಬ ಜೊತೆ ನಿಲ್ಲುವಂತ ಕೆಲಸ ಮಾಡಿ. ಆ ಮಾನವೀಯತೆಯಿಂದ ಮೆರೀರಿ. ನಾವು ಕೂಡ ನಿಲ್ತೀರಿ, ಖಂಡಿತವಾಗ್ಲೂ ನಿಲ್ತೀರಿ. ಯಾಕಂದ್ರೆ ನಮ್ ಕೈಲಿ ನೂರಾರು ಜನಕ್ಕೆ ಸಹಾಯ ಮಾಡಕ್ಕಾಗಿಲ್ಲ ಅಂದ್ರೆ ಯಾರೋ ಒಬ್ರಿಗಾದ್ರೂ ಸಹಾಯ ಮಾಡುವಂತ ಕೆಲಸ ಮಾಡೇ ಮಾಡ್ತೀನಿ. ಈ ಕೆಟ್ಟ ಕಮೆಂಟು, ಇದು ನೀನೇ ಸಾಚನ, ನೀನೇ ಸರಿನಾ, ಎಲ್ಲಾರ್ಗೂ ಕಾಲು ಹೇಳ್ಕೊಂಡಿರೋ ಬದ್ರು ಕಾಲ ಖಂಡಿತವಾಗ್ಲೂ ಎಲ್ಲಾರ ಕಾಲ ಎಳ್ದೇ ಎಳೆಯುತ್ತೆ, ಸಮಯ ಬರ್ಬೇಕಷ್ಟೆ. ಯಾರ ದುರಹಂಕಾರ ಮಾತುಗಳು ಸಹ ಇಲ್ಲಿ ನಡೆಯೋದಿಲ್ಲ. ಉಪ್ಪು ತಿಂದೋ ನೀರ್ ಕುಡಿಲೇಬೇಕು, ಅವನ ಕರ್ಮ ಅನ್ನೋದು ಯಾವಾಗೋ ಅಲ್ಲ, ಸಮಯ ಕಾಯ್ತಾ ಇರುತ್ತೆ. ಯಾವನಾದ್ರೂ ಅದು ನಾನೇ ತಪ್ಪು ಮಾಡಿರ್ಲಿ, ಸಮಯ ಕಾದ್ ಯಾವ ತರ ಕರ್ಮ ಅನ್ನೋದು ಆಗತ್ತೆ ಅಂದ್ರೆ, ದರ್ಶನ್ ಅವ್ರು ಊಹೆ ಮಾಡ್ಕೊಂಡಿದ್ರ ಈ ತರ ಆಗತ್ತೆ ಅಂತ ಹೇಳಿ ಊಹೆ ಮಾಡ್ಕೊಂಡಿದ್ರ ಆಗಿರ್ಲಿಲ್ವಲ್ಲ. ಇವತ್ ಎಂತ ಒಡತ, ಫಿಲಂ ಇಂಡಸ್ಟ್ರಿ ಕೆಟ್ಟ ಹೆಸರು, ಫ್ಯಾಮಿಲಿಗೆ ಹೋಯ್ತು, ನೇಮ್ ಹೋಯ್ತು. ಎಷ್ಟು ಕಷ್ಟಪಟ್ಟು ಅವ್ರ ಹೆಂಡತಿ ಅವ್ರ ಹೆಂಡತಿ ಸಹ ದುಡ್ದು ಅವ್ರೊಂದ್ ಹೀರೋ ಆಗ್ಬೇಕಂತ ಎಷ್ಟೆಲ್ಲ ಸ್ಟ್ರಗಲ್ ಮಾಡಿ ಒಂದ್ ಲೈಫ್ ಸೆಟಲ್ ಆಗೋವರ್ಗುನು ನಿಮ್ಗೆ ಹೆಂಡತಿ ಬೇಕು. ಲೈಫ್ ಸೆಟಲ್ ಆದ್ಮೇಲೆ ಲಕ್ಸುರಿ ಲೈಫ್ ಆದ್ಮೇಲೆ ನಿಮ್ಗೆ ಇಟ್ಕೊಂಡಿರೋಳ್ ಬೇಕಾ?
ಅವಳು ಹೆಂಡತಿ ಹತ್ರ ಇಂಥ ಕಾರ್ ಇದೆ, ನನಗೂ ಇಂಥ ಕಾರ್ ಬೇಕಂತ ಡಿಮ್ಯಾಂಡ್ ಮಾಡಿ ಇಷ್ಟೆಲ್ಲ ಹರಾಸ್ಮೆಂಟ್ ಮಾಡುವಂತ ಹೆಣ್ಮಕ್ಳು ಇವಳು ಲೈಫ್ ಸೆಟಲ್ಗೋಸ್ಕರ ದರ್ಶನ್ ಇಟ್ಕೊಂಡ್ಲು. ಬಟ್ ನೀವೆಲ್ಲ ಆರೋಪಿಗಳು ಹದಿನೈದು ಜನ ಇದಿರಲ್ಲ, ನಿಮ್ ಲೈಫ್ ಸೆಟಲ್ ಮಾಡ್ಕೊಂಡಿದ್ದೀರಾ? ಅವಿವೇಕಿಗ್ಲೇ ಹೋಗ್ಬಿಟ್ಟು ಅವ್ರ ಪಕ್ಕ ಕುತ್ಕೊಂಡಿದ್ದೀರಲ್ಲ. ಇವತ್ತು ಯಾರಿಗ್ ಒದೆ ಬಿದ್ದಿರೋದು ಪೊಲೀಸ್ ಸ್ಟೇಷನ್ ಅಲ್ಲಿ? ದರ್ಶನ್ ಅವ್ರಿಗೆ ಒದೆ ಬಿತ್ತಾ, ಇಲ್ಲ ಪವಿತ್ರ ಗೌಡ ಒದೆ ಬಿತ್ತಾ? ನಿಮಗ್ಲು ಗೋದೆ ಬಿದ್ದಿರೋದು, ನಿಮಗ್ ನಾಯಿ ಚೆಚ್ಚಂಗ್ ಚೆಚ್ಚಿರೋದಲ್ವಾ? ಏನಕ್ ಬೇಕಾಗತ್ ನಿಮ್ಗಿದೆಲ್ಲ? ದಯವಿಟ್ಟು ಎಲ್ಲಾರನ್ನೂ ಗೌರವಿಸಿ. ಹುಟ್ಟು ಅಂದ್ಮೇಲೆ ಸಾವು ಖಚಿತ. ಯಾರ್ ಬಕೆಟ್ ಹಿಡಿಬೇಡಿ. ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆ ಮಕ್ಕಳಾಗಿ, ನಿಮ್ಮ ತಂದೆ ತಾಯಿಗೆ ಫಸ್ಟ್ ಒಂದು ತುತ್ತು ಊಟ ಹಾಕಿ. ಆ ಬಡ ಕಡು ಬಡವ್ರ ಜನರು ಅವ್ರ ಬಟ್ಟೆ ನೋಡಿದ್ರೆ, ಅವ್ರ ಮನೆ ನೋಡಿದ್ರೆ, ಯಾವನ್ನೆಲ್ಲ ಆರೋಪಿ ಇವಾಗ ಕಸ್ಟಡಿದಲ್ಲಿದ್ದಾನೆ, ಹೊಟ್ಟೆ ಹುರಿಯುತ್ತೆ ಅವ್ರನ್ನ ನೋಡ್ತಾ ಇದ್ರೆ. ಅವ್ರ ಕಣ್ಣೀರು, ಶಾಪ, ಎಷ್ಟು ಜನ ಕುಟುಂಬದ ಶಾಪ ಪವಿತ್ರ ಗೌಡ ನೀರ್ ಕುಡ್ದಿರೋದು ಅಂತ ಅಂದ್ರೆ ನಿಜವಾಗ್ಲೂ ಇವ್ರಿಗೆಲ್ಲ ಸರ್ವನಾಶ ಆಗಿ ಸತ್ತೋಗ್ಬಿಡ್ಬೇಕು. ನಿಮ್ಮಂತವ್ರೆಲ್ಲ ಉದ್ಧಾರನೇ ಆಗೋದಿಲ್ಲ. ಆ ಜಾಗದಲ್ಲಿ ನಾನೇ ಅಷ್ಟೇ, ನಾನೇ ಹೇಳ್ತೀನಿ, ನಾನ್ ಯಾರ್ ಕಂಡೋರ್ ಸಂಸಾರ ಆದ್ರೂ ಹಾಳ್ ಮಾಡಿದ್ರೆ, ಇಲ್ಲ ಬೇರೆಯವ್ರ ಗಂಡ ಲೈಫಲ್ಲಿ, ಬೇರೆಯವ್ರ ಹೆಂಡತಿ ಲೈಫಲ್ಲಿ ನಾನೇನಾದ್ರೂ ಹೋಗಿದ್ರೆ, ನನ್ಗಂತೂ ಥರ್ಡ್ ಕ್ಲಾಸ್ ಬುದ್ಧಿ ಇಲ್ಲಪ್ಪ, ನಾನು ಅಂತ ಕೆಲಸ ಮಾಡೋದು ಇಲ್ಲ. ಮಾಡಿದ್ರೆ ಬಂಡಿ ರೋಡಲ್ಲಿ ಚಪ್ಪಲಿದಲ್ಲಿ ಹೊಡೀರಿ ನನ್ಗೆ ಅಂತ ಕೆಲಸ ಮಾಡಿದ್ರೆ. ಅಂತ ಕೆಲಸ ನಾನು ಮಾಡೋದು ಇಲ್ಲ, ಅದು ನನ್ಗೆ ಅಸಹ್ಯ. ಒಬ್ರು ತಿಂದಿರೋ ಹೆಂಜಲೇ ನಾನು ತಿನ್ನೋದಿಲ್ಲ, ಆಯ್ತಾ? ಅಂತ ಒಂದು ಕ್ಯಾರೆಕ್ಟರ್ ನಾನು. ಬಟ್ ಈ ಲೆವೆಲ್ಗೆ ಇಷ್ಟು ಬರ್ಗೆಟ್ ಕೂತಿದ್ಲ ಇವಳು ಪವಿತ್ರ. ಇವಳಿಂದ ವಿಜಯಲಕ್ಷ್ಮಿ, ವಿನೀಶು ಬೆಳೆಯುವಂತ ಮಕ್ಳು, ಇವ್ರಿಗೇನಪ್ಪ ಆರಾಮ್ ಲೈಫ್ ಸೆಟಲ್ಡು. ಹದಿನೈದು ಜನ ಆರೋಪಿಗಳು ಬೀದಿಪಾಲ್ ಆಗಿದಾರಲ್ಲ, ಅವ್ರ ಫ್ಯಾಮಿಲಿ, ಅವ್ರ ಹೆಂಡತಿ ಬೇಕಾಗಿತ್ತ ಇವೆಲ್ಲಾನು? ನಿಮ್ಗೆ ಏನ್ ದೊಡ್ಡ ಏನ್ ಮರ್ಡರ್ ಮಾಡಿದ್ರಿ ಆಯ್ತು, ಏನೋ ದೊಡ್ಡ ವ್ಯಕ್ತಿ ಅಂಡರ್ ವರ್ಲ್ಡ್ ಡಾನ್ ಏನಾದ್ರು ಮರ್ಡರ್ ಮಾ ಯಾವನೋ ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡೋವನ್ನ ಮಾಡ್ಬಿಟ್ಟು ಈ ಲೆವೆಲ್ ಬಿಲ್ಡಪ್ ಇಷ್ಟೊಂದು. ಟಿವಿ ಹಾಕಿದ್ರೆ ನಿಮ್ದೆ ಡೈಲಿ ಒಬ್ಬೊಬ್ಬಂದು ಕ್ರೈಮ್ ಅನ್ನೋದಕ್ಕೆ ಎಂಡೇ ಇಲ್ಲ. ಇವ್ರಿಗೆಲ್ಲ ಯಾವಾಗ ತಕ್ಕ ಶಿಕ್ಷೆ ಆಗತ್ತೆ, ಯಾವಾಗ ಇವ್ರಿಗೆಲ್ಲ ಬಿಸಿ ಮುಟ್ಟುತ್ತೆ? ಪೊಲೀಸ್ ಅವರಾದವ್ರ ಕೈ ರುಚಿ ಬರೀ ಆರೋಪಿಗಳಾದ್ರೆ ಸೆಲೆಬ್ರಿಟಿಗಳು ಮಾತ್ರ ಬಿಡೋದಿಲ್ಲ, ಅವ್ರಿಗೂ ಕೊಡ್ಬೇಕು. ಅವ್ರಿಗೆ ಬಿರಿಯಾನಿ ಕೊಟ್ಟು ಅತಿಥಿ ಸತ್ಕಾರ ಮಾಡೋದೆಲ್ಲ ಪೊಲೀಸ್ ಅವರು ಸಹ, ಅವ್ರಿಗೂ ಕೊಡ್ಬೇಕು. ಖಂಡಿತವಾಗ್ಲೂ ನ್ಯಾಯ ಇದ್ದೇ ಇದೆ, ಸಿಕ್ಕೇ ಸಿಗುತ್ತೆ. ಅವ್ರು ಮಾಡಿದಂತ ಕರ್ಮಗಳು ಅವರು ನಿಜ ಅವ್ರು ಮಾಡಿದಂತ ಕರ್ಮಗಳು ಅನುಭವಿಸಿ ಅನುಭವಿಸ್ತಾರೆ. ನಾನು ಎಲ್ಲ ದರ್ಶನ್ ಅಭಿಮಾನಿಗಳಿಗೆ, ಬರೀ ದರ್ಶನ್ ಅಭಿಮಾನಿಗಳೆಲ್ಲ ಯಾರೆಲ್ಲ ಇದ್ದೀರಾ ಚಿತ್ರದುರ್ಗದ ಕಡೆ, ಮಂಡ್ಯ ಕಡೆ, ಯಾರೆಲ್ಲ ಆರೋಪಿಗಳು ಕುಟುಂಬದ ಫ್ಯಾಮಿಲಿ ಅವ್ರು ನಿಮಗೆ ಗೊತ್ತಿದೆ, ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಅವ್ರ ಜೊತೆ ನಿಂತ್ಕೊಳ್ಳಿ, ಅವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳಿ. ಅವರೆಲ್ಲ ಬೇಲಾಗಿ ಬಿಡುಗಡೆ ಆಗಿ ಬರೋವರ್ಗುನು. ಯಾಕಂದ್ರೆ ಯಾರಿಗೂ ತಾತ್ಕಾಲಿಕವಾಗಿ ಸದ್ಯಕ್ಕಂತೂ ಬೇಲ್ ಆಗಲ್ಲ, ಆರ್ ತಿಂಗಳು ಬೇಲ್ ಆಗೇ ಆಗತ್ತೆ. ಸಿಕ್ಸ್ ಮಂತ್ಸ್ ನಿಯರ್ಲಿ ಅವ್ರಿಗೆಲ್ಲ ಬೇಲ್ ಆಗೋದ್ರು. ದಯವಿಟ್ಟು ಅವ್ರ ಕುಟುಂಬಕ್ಕೆ ಸಹಾಯ ಮಾಡಿ, ಧೈರ್ಯ ಕೊಡಿ, ಅವ್ರ ಜೊತೆ ನಿಂತ್ಕೊಳ್ಳಿ, ಆರ್ಥಿಕವಾಗಿ ನಿಂತ್ಕೊಳ್ಳಿ, ಬೆಂಬಲ ಕೊಡಿ. ನಾನು ಕೂಡ ಖಂಡಿತವಾಗ್ಲೂ ನಿಂತ್ಕೊಳ್ತೀನಿ. ಯಾರು ಏನೇ ಕಾಲ್ ಹೇಳಿದ್ರೂ ಮಾನವೀಯತೆ ಅನ್ನೋದು ನಿಜವಾಗ್ಲೂ ಮರಿಬಾರ್ದು ನಾವ್ ಯಾರೂನು.
ಅವಳ ಜೀವನ ಸೆಟಲ್ಡ್ಗೋಸ್ಕರ ಇಷ್ಟೊಂದು ಜೀವನ, ಇಷ್ಟೊಂದು ಜೀವಿಗಳ ಪ್ರಾಣ ತಿಂದಿದ್ದಾಳಲ್ಲ, ಜೀವ ಹಿಂಡಿದಾಳಲ್ಲ, ನಿಜವಾಗ್ಲೂ ಇದು ಒಳ್ಳೆ ಸಾವಂತೂ ಬರೋದಿಲ್ಲ. ಇವೆಲ್ಲ ಆಗೋದು ದೀಪ ಜೋರಾಗಿ ಉರಿಯೋದು ಯಾಕೆ ಹೇಳಿ? ಹಾರೋದಕ್ಕೆ. ಯಾವುದು ಪರ್ಮನೆಂಟ್ ಅಲ್ಲ. ಈ ಹಣ, ಕಾಸು, ಆಸ್ತಿ, ಅಂತಸ್ತು ಯಾವುದೂ ಪರ್ಮನೆಂಟ್ ಅಲ್ಲ. ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಿಜವಾಗ್ಲೂ ಇವತ್ತು ನೆನಪಿಸ್ಕೊಳ್ಬೇಕು. ಅವರಲ್ಲಿ ಒಂದು ನೆಗೆಟಿವ್ ಏನಾದ್ರೂ ಇತ್ತಾ? ಏನಾದ್ರೂ ಇತ್ತ? ಹೆಣ್ಮಕ್ಳಿಗೆ ಯಾವ ತರ ರೆಸ್ಪೆಕ್ಟ್ ಕೊಡ್ಬೇಕು, ಹೆಂಡತಿ ಅಂದ್ರೆ ಏನು, ಅಕ್ಕ ತಂಗಿ ಅಂದ್ರೆ ಏನು ಅಂತ ಅವರಿಂದ ತಿಳ್ಕೊಬೇಕು, ಅವರಿಂದ ತಿಳ್ಕೊಬೇಕು ರೀ. ಅವ್ರಿಗೆ ನಾನು ಅಭಿಮಾನಿ ಅಲ್ಲ, ಯಾರಿಗೂ ನಾನು ಅಭಿಮಾನಿ ಅಲ್ಲ, ಬಟ್ ರೆಸ್ಪೆಕ್ಟ್ ಎಲ್ಲಾರ್ಗೂ ಮಾಡ್ತೀನಿ. ಮಾನವೀಯತೆ ಅನ್ನೋದು ಎಲ್ಲಿ ಹೋಗ್ತಾ ಇದೆ? ಮಾತಾಡ್ಬಿಟ್ರೆ ಎಲ್ಲ ಹೆಣ್ಮಕ್ಳಿಗೂ, ನಮ್ಮನೇಲೂ ಹೆಣ್ಮಕ್ಳಿದಾರೆ ಅಂತ ತಿಳ್ಕೊಳ್ತೀರಾ, ಹೋಗೆ ಬಾರೆ ಎಲ್ಲ ಸೊಂಟದ ಕೆಳಗೆ ಇರುವಂತ ಪದಗಳನ್ನ ಬಳಸ್ಕೊಂಡು ತೇಜೋವಧೆ ಮಾಡ್ಕೊಂಡು ಮಾನಹಾನಿ ಮಾಡ್ತೀರಾ. ಅಂಡ್ ಇನ್ನೊಂದು, ಯಾರೆಲ್ಲ ದರ್ಶನ್ ಅಭಿಮಾನಿಗಳು ಕೊಲೆ ಬೆದರಿಕೆ ಹಾಕೊಂಡು ಥ್ರೆಟನಿಂಗ್ ಕಾಲ್ಸ್ ಮಾಡ್ಕೊಂಡು ಯಾರೆಲ್ಲ ಬ್ಲಾಕ್ ಮೇಲ್ ಕಾಲ್ಸ್ ಮಾಡಕ್ಕೆ ಹೋಗ್ತಾ ಇದೀರಲ್ಲ ಅಣ್ಣ, ನಿಮ್ಗೆಲ್ಲರಿಗೂ ಪೊಲೀಸ್ ಅವ್ರು ಇಟ್ಟವ್ರೆ ಕಣ್ಣು. ಹೆಂಗ್ ನೀವು ಬಲಿ ಹಾಕ್ತೀರಾ ಅಂದ್ರೆ, ಹೆಂಗ್ ಸಿಕ್ಕಾಕೊಳ್ತೀರಾ ಅಂದ್ರೆ ಕಟ್ಟೋದಕ್ಕಂತಾನೆ ನಿಮ್ನೆಲ್ಲಾರ್ನು ಇಟ್ಟಿದ್ದಾರೆ ಐದ್ ದಿವಸ ಕಸ್ಟಡಿಗೆ. ಇದು ಈ ಸಲ ಅವ್ರ ಎಡೆಮುರಿ ಕಟ್ಟಿ ಹಾಕಿಲ್ಲ ಅಂದ್ರೆ ಇನ್ನು ಎಷ್ಟು ಜನ ಬಲಿ ಹಾಕ್ತಾರೋ ಗೊತ್ತಿಲ್ಲ. ಸಾಯ್ರಿ, ನಿಮಗ ದರ್ಶನ್ ಅವ್ರ ಮೇಲೆ ಅಭಿಮಾನ ಆಯ್ತಾ ಸತ್ತೋಗ್ಬಿಡಿ. ನಿಮ್ಮ ಅಪ್ಪ ಅಮ್ಮಂಗೆ ಏನಾದ್ರೂ ಮಾಡಿ ಸಾಯ್ರಿ, ನೀವು ಒಬ್ರೇ ಯಾಕೆ ಸಾಯ್ತೀರಾ? ನಿಮ್ಮ ಅಪ್ಪ ಅಮ್ಮಂಗೆ ಅಟ್ಲೀಸ್ಟ್ ಅವ್ರು ಬದುಕೋದಕ್ಕಾದ್ರೂ ಏನೋ ಅದು ಮಾಡಿ ಸಾಯ್ರಿ. ನಿಮ್ಮಂತ ಮಕ್ಕಳನ್ನ ಎತ್ತಿದಕ್ಕೆ ಪಾಪ ತಂದೆ ತಾಯಿ ಪುಣ್ಯ ಮಾಡಿರ್ಬೇಕು, ತುಂಬಾ ಪುಣ್ಯ ಮಾಡಿರ್ಬೇಕು. ದಯವಿಟ್ಟು ಮಾನವೀಯತೆಯಿಂದ ಮೆರೀರಿ. ಯಾರೂ ಸಹ ಅಷ್ಟೇ ದುಡುಕಿ ಕೈಗೆ ಆತುರವಾದಂತ ನಿರ್ಧಾರ ತಗೊಳ್ಬೇಡಿ. ನಿಮ್ ಕೈಲಿ ನೂರ್ ಜನಕ್ಕೆ ಹೆಲ್ಪ್ ಮಾಡಕ್ಕಾಗಿಲ್ಲ ಅಂದ್ರೆ ಒಬ್ಬರಿಗಾದ್ರೂ ಹೆಲ್ಪ್ ಮಾಡಿ. ಎಲ್ಲಾರು ಅಷ್ಟೇ, ಯಾರು ಆರೋಪಿಗಳಿದ್ದಾರೆ ಕಸ್ಟಡಿಯಲ್ಲಿ ಅವ್ರ ಕತೆ ಬಿಡಿ, ಬಟ್ ಅವ್ರ ಕುಟುಂಬಕ್ಕೆ ಸಾಧ್ಯ ಆದಷ್ಟು ಅವ್ರ ಕುಟುಂಬ ಜೊತೆ ನಿಲ್ಲುವಂತ ಪ್ರಯತ್ನ ಮಾಡಿ. ಇಲ್ಲ ಅವ್ರು ಹೇಳ್ಕೊಟ್ರು ಇವ್ರು ಹೇಳ್ಕೊಟ್ರು, ಯಾವ ಮಾಧ್ಯಮದವರು ಸಪೋರ್ಟ್ ಬರಲ್ಲ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟು ಸಪೋರ್ಟ್ ಬರಲ್ಲ. ಎಫ್ ಐ ಆರ್ ಆದೋಗ ಆ ಎಫ್ ಐ ಆರ್ ಅಲ್ಲಿ ಇರುವಂತ ಅಕ್ಯೂಸ್ಡ್ ಜೈಲ್ಗೆ ಹೋಗೋವರೆಗೂ ಆ ಕೇಸ್ ಸ್ಟ್ರಾಂಗ್ ಆಗಿ ಬಿಸಿಯಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುತ್ತೆ, ಅಧಿಕಾರಿಗಳ ಮೇಲೆ ಒತ್ತಡ ಇರುತ್ತೆ. ಅವ್ರು ಯಾವಾಗ ಹೋಗ್ತಾರೆ, ಜೆಸಿಗೆ ಹೋಗ್ತಾರೆ ಜೈಲ್ಗೆ, ಅದಾದ್ಮೇಲೆ ನ್ಯಾಯಾಲಯದಲ್ಲಿ ಅವ್ರ ಬೇಲ್ ಆಗೋವರೆಗೂ ಅಲ್ಲಿರುತ್ತೆ ಹೊರತು ಯಾರಿಗೂ ಏನು ಬರೋದಿಲ್ಲ. ಮಾಧ್ಯಮದವ್ರಿಗೂ ಅವ್ರಿಗೆ ಟಿ ಆರ್ ಪಿ ಸಿಗುತ್ತೆ, ಒಳ್ಳೊಳ್ಳೆ ನ್ಯೂಸ್ ಸಿಗುತ್ತೆ, ಅಷ್ಟು ಬಿಟ್ರೆ ಯಾರಿಗೇನೂ ಡ್ಯಾಮೇಜ್ ಆಗಲ್ಲ. ಎಲ್ಲಾರು ಆ ಟೈಮ್ಗೆ ನೇಮ್ ಅಂಡ್ ಫೇಮ್ ಮಾಡ್ಕೊಂಡು ಬೇಳೆ ಬೇಯಿಸ್ಕೊಳ್ತಾರೆ ಹೊರತು ನ್ಯಾಯ ಅಂತೂ ಸಿಗೋದು ನ್ಯಾಯಾಲಯದಿಂದಾನೆ. ಅದು ತಾತ್ಕಾಲಿಕವಾಗಂತೂ ನಿಜವಾಗ್ಲೂ ಇಲ್ಲ. ಅದು ಪರ್ಮನೆಂಟ್ ಆಗಿ ನ್ಯಾಯ ಸಿಗ್ಬೇಕಂದ್ರೆ ಕಾಯಲೇಬೇಕು. ಆರೋಪಿಗಳಾಗಿದ್ದಾರೆ, ತಪ್ಪು ಮಾಡ್ದವನು ಅನುಭವಿಸ್ಲೇಬೇಕು, ಉಪ್ಪು ಕುಡ್ ಉಪ್ಪು ತಿಂದವನು ನೀರು ಕುಡಿಲೇಬೇಕು. ದಯವಿಟ್ಟು ಕುಟುಂಬದ ಜೊತೆ ನಿಂತ್ಕೊಳ್ಳಿ. ಯಾರೂ ಸಹ ನಿಮ್ಮ ಹೀರೋಗೆ, ನಿಮ್ಮ ಇನ್ನೊಂದು ಫಾಲೋವರ್ಗೆ, ಮತ್ತೊಬ್ಬನ್ಗೆ ಹೋಗ್ಬಿಟ್ಟು ಕೊಲೆ ಮಾಡಿ, ಚಾಕು ಹಾಕಿ, ಬೆದರಿಕೆ ಹಾಕಿ, ಥ್ರೆಟನಿಂಗ್ ಮಾಡಿ ಈ ಒಂದು ಅವಿವೇಕತನ ಕೆಲಸ ಬಿಟ್ಬಿಡಿ.
ಇಲ್ಲಿ ಇಷ್ಟಕ್ಕೂ ಒಂದು ಮಾರಲ್ ಆಫ್ the story ಅಂದ್ರೆ, ಒಬ್ಬಳ ಲೈಫ್ ಸೆಟಲ್ಡ್ಗೆ, ಅವಳಿಗೆ ದರ್ಶನ್ ಮೇಲೆ ಇದ್ದಂತ ಒಂದು ಪ್ರೀತಿಗೆ, ದರ್ಶನ್ ಮೇಲೆ ಇದ್ದಿದ್ದಂತ ಒಂದು ಸೆಲ್ಫಿಶ್ಗೆ ಒಂದು ಸ್ಟೇಟಸ್ ಹಾಕಿದ್ಲು ದರ್ಶನ್ ಅವ್ರದ್ದು ಮತ್ತೆ ವಿಜಯಲಕ್ಷ್ಮಿ ಅವ್ರದ್ದು ಆನಿವರ್ಸರಿ ಇದ್ದೋಗ. ಇದ್ರಲ್ಲೇ ಅರ್ಥ ಮಾಡ್ಕೊಬೇಕು ಎಲ್ಲಾರು, ಕರ್ಮ ರಿಟರ್ನ್ಸ್ ಅಂತ ಹೇಳಿ ದರ್ಶನ್ ಫೋಟೋ ಹಾಕಿ. ಮೋಸ್ಟ್ಲಿ ಇದೆಲ್ಲ ಆಗ್ಲೇ ಪ್ಲಾನ್ ಆಗಿತ್ತು ಅಂತ ಅನ್ಸುತ್ತೆ. ಸೊ ಈ ಕರ್ಮ ರಿಟರ್ನ್ಸ್ ಅನ್ನೋದು ಈ ಮುಹೂರ್ತ ಅವಳು ಕ್ಲೀನ್ ಆಗಿ ಯಾರೊಬ್ರು ದರ್ಶನ್ ಸಂಘದ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಚಿತ್ರದುರ್ಗ ದಾವಣಗೆರೆ ಕಡೆ ಯಾರ್ಯಾರು ಇದ್ದಾರೆ ಅವರೆಲ್ಲ ಪ್ಲಾನ್ ಮಾಡಿ ಮುಹೂರ್ತ ಇಟ್ಟಿದ್ರೇನೋ ಅದು ದರ್ಶನ್ ಅವ್ರ ಕೈಯಲ್ಲಿ ಮಾಡಿಸಿದ್ದಾರೆ. ಬಟ್ ಆರೋಪಿ ಆರೋಪಿನೇ, ಅದ್ ಯಾರೇ ಆಗಿರ್ಲಿ. ಯಾರು ಸಹ ಇಂಥ ಒಂದು ಕೆಲ್ಸಕ್ಕೆ ಕೈ ಹಾಕ್ಬೇಡಿ, ಮಾನವೀಯತೆಯಿಂದ ಮೆರ್ಕೊಳ್ಳಿ. ಯಾವನು ಬಂದು ಊಟ ಹಾಕಲ್ಲ, ಯಾವ ನಾಯಕನೂ ಹಾಕಲ್ಲ, ಯಾವನ್ ಯಾವ ಹೀರೋ ಮನೆ ಹತ್ರ ಆದ್ರೂ ಹೋಗ್ಬಿಡ್ರಿ, ಅವ್ರ ಮನೆ ಒಳಗ್ ಕರ್ದು ಅವ್ರು ಊಟ ಹಾಕ್ತಾರ ನಿಮ್ಗೆ, ಬಾಗ್ಲಲ್ಲೇ ನಿಲ್ಸಿ ಸೆಲ್ಫಿ ತಗೊಂಡ್ ಕಳಿಸ್ತಾರ. ಅವ್ರಿಗೆ ಬೇಕಾಗಿರೋದು ಒಂದು ಫೋಟೋ, ಅವ್ರಿಗೆ ಬೇಕಾಗಿರೋದು ನೀವು ಅವ್ರ ಮೂವಿ ನೋಡ್ಬೇಕು, ಬೆಂಬಲಿಸ್ಬೇಕು. ಕೋಟಿ ಕೋಟಿ ಬಂದ್ರೆ ಅವಳು ಅವನು ಅವ್ರು ಇಟ್ಕೊಂಡಿರುವಂತ ಸ್ಟೆಪ್ನಿ, ಅವ್ರು ಇಟ್ಕೊಂಡಿರುವಂತ ಗರ್ಲ್ ಫ್ರೆಂಡ್ಸ್ ಅವ್ರು ಉದ್ಧಾರ ಆಗ್ತಾರೆ ಹೊರತು ಅಭಿಮಾನಿಗಳನ್ನ ಉದ್ಧಾರ ಮಾಡಿರುವಂತ ಹಿಸ್ಟ್ರಿ ನಾನು ನೋಡ್ಲೇ ಇಲ್ಲ. ಯಾವೊಬ್ಬ ಅಭಿಮಾನಿಗೆ ಒಂದು ನಾಯಕ ಮನೆ ಕಟ್ಕೊಟ್ಟಿದ್ದಾನೆ, ಅವ್ರ ಲೈಫ್ ಸೆಟಲ್ ಮಾಡಿದ್ದಾರೆ, ಹೇಳ್ಬಿಡಿ ನೋಡೋಣ, ಹೇಳಿ ನೋಡೋಣ. ಯಾರಾದ್ರೂ ಇದ್ರೆ ದಯವಿಟ್ಟು ಹಾಕಿ ಅಲ್ಲಿ ಡೀಟೇಲ್ಸು. ದಯಮಾಡಿ ದರ್ಶನ್ ಅಭಿಮಾನಿಗಳಿಗೆ ನಾನ್ ಕೇಳ್ಕೊಳ್ತೀನಿ, ಈ ಒಂದು ಸಿಚುವೇಶನ್ ಅಲ್ಲಿ ದರ್ಶನ್ ಏನು ಒಂದು ಹದಿನೇಳು ಜನ ಗ್ಯಾಂಗ್ ಇದ್ದಾರೆ, ಅವ್ರ ಆರೋಪಿನೇ, ಅವ್ರ ಆರೋಪಿನೇ ತಪ್ಪು ಮಾಡಿದ್ದಾರೆ, ಉಪ್ಪು ತಿಂದಿದ್ದಾರೆ, ನೀರ್ ಕುಡಿತಾರೆ. ಬಟ್ ನಿಮಗ್ ನಿಜವಾಗ್ಲೂ ಮಾನವೀಯತೆ ಇದ್ರೆ, ದರ್ಶನ್ ಅವ್ರ ಮೇಲೆ ನಿಜವಾಗ್ಲೂ ಅಭಿಮಾನ ಇದ್ರೆ, ದರ್ಶನ್ ಅವ್ರು ಬಡವ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಅನಾಥರಿಗೆ ಹೆಲ್ಪ್ ಮಾಡಿದ್ದಾರೆ, ಬಡವ್ರ ಪರ ನಿಂತಿದ್ದಾರೆ ಅಂತ ನಿಜವಾಗ್ಲೂ ನಿಮ್ಮಲ್ಲಿ ಆ ಒಂದು ಆತ್ಮಸಾಕ್ಷಿ ಇದ್ರೆ, ಆ ಆರೋಪಿಗಳ ಕುಟುಂಬ ಜೊತೆ ನಿಂತ್ಕೊಂಡು ಮಾನವೀಯತೆ ಮೆರೀರಿ. ನಾನು ನಿಂತ್ಕೊಳ್ತೀನಿ.